ಸರ್ಕಾರ ಕೊಡಬೇಕು ಅಂದಾಗ ಮುಂಚಿತವಾಗಿಯೇ ನಾವು ಅರ್ಜೆಂಟ್ ಅಂದ್ರೆ ಯಾವುದೇ ಕೆಲಸ ಆಗೋದಿಲ್ಲ. ಮುಂಚಿತವಾಗಿಯೇ ನೀವು ನೋಡಿಕೊಂಡು ನಮ್ಮಲ್ಲೇ ಇದು ಅಥವಾ ನೀವೇ ನಿಮ್ಮ ಆ್ಯಪಲ್ಲೇ ನೋಡಿಕೊಂಡು ಅದನ್ನ ಅಬ್ಜೆಕ್ಷನ್ ರೈಸ್ ಮಾಡಿ ಕ್ಲಿಯರ್ ಮಾಡ್ಕೊಂಡಾಗ ನೀವು ಸರ್ಕಾರಕ್ಕೆ ರಾಗಿ ಹಾಕ್ಲಿಕ್ಕೆ ಪ್ರಾವಿಷನ್ ಆಗುತ್ತೆ. ಇಲ್ಲ ಅಂದ್ರೆ ಏನೇ ಮಾಡಿದ್ರು ಯಾವ ಸರ್ಕಾರ ನೀವು ಬೆಳೆ ದೃಢೀಕರಣ ತಗೊಂಡು
ರೈತ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀರಿ. ಈ ಆಚರಣೆ ಸಂದರ್ಭದಲ್ಲಿ ನಮ್ಮ ರೈತರ ಮಗನಾದಂಥ ರಾಜಾರೆಡ್ಡಿ ಅಣ್ಣವರು ಕೃಷಿಕ ಸಮಾಜದ ಅಧ್ಯಕ್ಷರಾಗಿದ್ದಾರೆ. ಮತ್ತೆ PLD ಇದು TAPMC ಮತ್ತೆ ಅಧ್ಯಕ್ಷರು, ಈಗ ಮಾಜಿ ಅಧ್ಯಕ್ಷರಾಗಿದ್ದಾರೆ. TAPMC ಮತ್ತೆ ಡೈರೆಕ್ಟರ್. ಒಬ್ಬ ರೈತರ ಮಗ, ಯಾಕಂತಂದ್ರೆ ರೈತರ ಮಗನಿಗೆ ಇವತ್ತು ಕೃಷಿ ಸಮಾಜದಲ್ಲಿ ಒಬ್ಬ ಅಧ್ಯಕ್ಷ ಸಿಕ್ಕಿರೋದು ಬಹಳ ಒಳ್ಳೆಯದು. ರೈತರ ಪರವಾಗಿ ಕೆಲಸ ಮಾಡ್ಬೇಕನ್ನೋ ವಿಚಾರದಲ್ಲಿ ಅವ್ರ ತಂದೆನೂ ಅದೇ ಥರ ಇದ್ರು. ಮೊದಲು ಹೇಳ್ತಾ ಇದ್ದೆ, ಅವ್ರ ತಂದೆನೂ ಈ ಬಂಗಾರಪೇಟೆ ತಾಲೂಕಲ್ಲಿ ದೊಡ್ಡ ಮಟ್ಟಕ್ಕೆ ಒಂದು ಹೆಸರು ಮಾಡಿದಂಥವ್ರು. ಆ ಹೆಸರಲ್ಲಿ ಇವತ್ತು ಏನೋ ಅವ್ರ ತಂದೆ ಮಾಡಿದಂಥ ಒಳ್ಳೆ ಕೆಲಸಗಳಿಂದ ಅವ್ರಿಗೂ ಆ ಹೆಸರನ್ನ ಅಳವಡ್ಕೊಂಡು ಬಂದಿದೆ. ಇವತ್ತು ಕೃಷಿ ಸಮಾಜದಲ್ಲಿ ಅಧ್ಯಕ್ಷ ಆಗಿದ್ದಾರೆ. ಅವ್ರ ಅಧ್ಯಕ್ಷ ಆಗಿದ್ದ ಸುಮಾರು ಜನಕ್ಕೆ ಅವರು ಒಂದು ಅವ್ರ ಕೈಲಾದಂಥ ಸಹಾಯನ ಮಾಡಿ ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಗುದಿಗುಡ್ಡೆ ಹೋಟ್ಲ್ ಇರ್ಬೋದು, ಈ ಭಾಗದಲ್ಲಿ ಬಂದಾಗ ಬಂಗಾರಪೇಟೆ ಇರ್ಬೋದು, ಅವ್ರಿಗೆ ಗೊತ್ತಿದ್ದಂಗೆ ಅವ್ರ ಕೈಲಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸೋಣ. ಮತ್ತೆ ಅದಾದ ನಂತರ ಇವತ್ತು ಏನಿವತ್ತು ನಾವು ಇಷ್ಟೊತ್ತು ನಮ್ಮ ಸಾರ್ ಹೇಳ್ತಾರೆ, ಇವತ್ತು ನಾವು ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಇವತ್ತು ಸರ್ಕಾರ ಇರ್ಬೋದು, ಇವತ್ತು ರೈತರು ಇರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ಪ್ರಣಾಳಿಕೆಯಲ್ಲಿ ಮಾತಾಡೋದು ಭಾಗದಲ್ಲಿ. ಬಟ್ ಆದಂತ ಸಂದರ್ಭದಲ್ಲಿ ಇವತ್ತು ರೈತರನ್ನ ಬೆನ್ಮೂಳೆ ಮಾಡಿದಂಥ ಸರ್ಕಾರಗಳು ಯಾವುದು ಆಗ್ಬಾರ್ದು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಈ ದೇಶಕ್ಕೆ ಊಟ ಕೊಡುವಂತ ರೈತರು ಹೇಳ್ತಾರೆ, ದೇಶಕ್ಕೆ ಊಟ ಕೊಡುವಂತ ರೈತರಿಗೆ ರೈತರನ್ನ ಒಕ್ಕಲಿಗೆ ಬರ್ಸ್ಬಾರ್ದು. ರೈತರಿಗೆ ಮೂಲವಾಗಿ ಬರುವಂತ ಸರ್ಕಾರದ ಅನುದಾನಗಳನ್ನ ಕೊಡೋದು ಅವ್ರಿಗೆ ಕೊಡ್ಬೇಕಾಗುತ್ತೆ ಹೇಳ್ತೀನಿ. ಮತ್ತೆ ಇಷ್ಟೊತ್ತು ನಮ್ಮ ಶಿವರೆಡ್ಡಿ ಸಾಹೇಬ್ ಹೇಳ್ತಾ ಇದ್ರು, ರೈತರಿಗೆ ಇವತ್ತು ಪಾಣಿಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಇವತ್ತು GPS ಮಾಡ್ತಾರೆ. ಒಬ್ಬ ರೈತ ರಾಗಿ ಹಾಕ್ಬೇಕಂತಂದಾಗ GPS ಮಾಡಕ್ ಹೋದಂತವ್ರು ಟೆಕ್ನಿಕಲ್ ಪ್ರಾಬ್ಲಮ್ ಏನಾದಾಗ ಅವ್ರು ರಾಗಿ ಇರೋದೇನಾಗ್ತದೆ ಬೇರೆ ಬೆಳೆ ಬಂದ್ಬಿಡ್ತಾರೆ, ಅವ್ರು ರಾಗಿ ಹಾಕೋಕ್ಕಾಗೋದಿಲ್ಲ. ಇಂಥ ರೈತರು ಬಹಳಷ್ಟು ಸಮಸ್ಯೆಗಳಾಗ್ಬಿಡ್ತಾರೆ ಹೇಳ್ತಾರೆ ನಾನು. ನೀವು ಯಾಕಂತಂದ್ರೆ ಅಲ್ಲಿ ತೋಟಗಾರಿಕೆಯಿಂದ ಬರ್ತಾರ ಮತ್ತೆ ನಮ್ಮ ಕೃಷಿ ಇಲಾಖೆಯಿಂದ ಬರ್ತಾರೆ. ಬಂದ ಸಂದರ್ಭದಲ್ಲಿ ಆ ಜಮೀನ್ ಹತ್ರ ಹೋದಾಗ ಕರ್ಕೊಂಡೋಗಿ ಅದನ್ನ ಸರ್ವೆ ನಂಬರ್ ಕರೆಕ್ಟಾಗಿ ತೋರಿಸಿ ಅದನ್ನ ರಾಗಿನೇ ಮಾಡಿಸಿ. ಯಾಕಂತಂದ್ರೆ ಇವತ್ತು ರೈತರು ರಾಗಿ ಹಾಕೊಳ್ಳೋದಾದ್ರೆ ಬೇರೆಯವ್ರ ಅಕೌಂಟ್ಗೆ ಹಾಕ್ಬೇಕಾಗುತ್ತೆ, ಅಕೌಂಟ್ಗೆ ಹಾಕೊಂಡು ಬೇರೆಯವ್ರನ್ನ ಕೇಳ್ಕೋಬೇಕಾಗುತ್ತೆ. ಅದನ್ನ ನಮ್ಮ ರೈತರು ನಾವು ಮನಡ್ಕೊಬೇಕಾಗುತ್ತೆ. ಅದು ಯಾವುದೇ ಒಂದು ಸಮಸ್ಯೆಗಳಾದಾಗ ಆ ಪಾಣಿ ತಗೊಂಬಂದು ಈ ಕೃಷಿ ಇಲಾಖೆನಾಗ ಅವ್ನಿಗೆ ಪರಿಶೀಲನೆ ಮಾಡಿಸಿ ಅದನ್ನ.
ಈ ಒಂದು ರೈತ ದಿನಾಚರಣೆಯ ಕಾರ್ಯಕ್ರಮದ ಪ್ರಾಯೋಜಕರಾದಂಥ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಪ್ರತಿಭಾ ಮೇಡಮ್ನವರೇ, ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದಂಥ ಮಾನ್ಯ ಶಿವಾರೆಡ್ಡಿ ಅವರೇ, ನನ್ನ ಸಹಪಾಠಿಗಳು ಸ್ನೇಹಿತರು ಆದಂಥ ರೈತ ಸಂಘದ ರಾಮೇಗೌಡ್ರೆ, ರವಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ಸಂಘಟನೆಗಳ ಪ್ರಮುಖರೇ.
ಎಲ್ಲ ಇವಾಗ ಬರೀ ಔಷಧ ಏನೋ ಇರ್ತಕ್ಕಂಥ ಆಹಾರ ಸೇವನೆ ಮಾಡ್ತಿದ್ವಿ, ಅದನ್ನೆಲ್ಲ ತ್ಯಜಿಸಿ ಮತ್ತೆ ನಾವು ಮಿಲ್ಲೆಟ್ಸು ಸಿರಿಧಾನ್ಯಗಳ ಕಡೆಗೆ ಬರ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ಸಿರಿಧಾನ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋದಕ್ಕೆ ನಾವು ಮುಂದಿನ ತಿಂಗಳು ಕೋಲಾರದಲ್ಲಿ ನಾವು ಸಿರಿಧಾನ್ಯ ಮೇಳನೇ ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ರೈತ ಬಾಂಧವರು ನಾವು ಹೇಳ್ತೀವಿ, ಅದೇ ರೀತಿ ಬೆಂಗಳೂರಲ್ಲಿ 23, 24ನೇ ತಾರೀಕು ಜನವರಿ ITF ಇದೆ, International Trade Fair in Millets ಅಂತ ಹೇಳ್ಬಿಟ್ಟು. ಅಲ್ಲಿ ನಮ್ಮ ದೇಶದಿಂದನೇ ಅಲ್ಲ, ಬೇರೆ ದೇಶದಿಂದ ಕೂಡ ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ. ನೀವೇನಾದ್ರೂ ನಾವು ಸಿರಿಧಾನ್ಯ ಜಾಸ್ತಿ ಬೆಳಿತೀವಿ, ನಮ್ಮ ಹತ್ರ ಈ ತರ ಟ್ಯಾಲೆಂಟ್ ಇದೆ ಅಂತ ಹೇಳಿದ್ರೆ ನೀವು ಡೈರೆಕ್ಟ್ ಆಗಿ ಅವ್ರ ಜೊತೆ ಕನೆಕ್ಟ್ ಆಗ್ಬೋದು. ತುಂಬಾ ಅವಕಾಶಗಳಿರ್ತವೆ, ವ್ಯಾಪಾರಸ್ಥರಿಗೂ ಅವಕಾಶಗಳಿರ್ತವೆ, ರೈತರಿಗೂ ಅವಕಾಶಗಳಿರ್ತವೆ. ನಾವು ಇಲ್ಲಿಂದ ಎಲ್ಲರಿಗೂ ಬಸ್ ಮಾಡಿ ಬಸ್ಸಲ್ಲಿ ಕಳಿಸ್ಕೊಡ್ತೀವಿ, ಆಯ್ತಾ? ಅದಕ್ಕೂ ನೀವು ನಾವು ಡೇಟ್ ಕಮ್ಯುನಿಕೇಟ್ ಮಾಡ್ತೀವಿ, ನೀವು ಎಲ್ಲರೂ ದಯವಿಟ್ಟು ಬರಬೇಕು. ರಾಮೇಗೌಡರಿಗೆ ಇವಾಗಲೇ ನಾನು ಇನ್ವಿಟೇಷನ್ ಕೊಟ್ಬಿಡ್ತಾ ಇದ್ದೀನಿ. ಹೋದ್ ಸರಿ ಕೃಷಿ ಮೇಳಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತೇಳಿ ಗೌಡರು ಗರಂ ಆಗಿದ್ರು. ಹಾಗಾಗಿ ನಿಮ್ಮ ಪ್ರತಿನಿಧಿಗಳನ್ನ ಎಷ್ಟು ಜನ ಕಳಿಸ್ತೀರ ಕಳಿಸಿ, ಅವರು ಒಂದು ಅನುಕೂಲ ಪಡ್ಕೊಳ್ಳಿ, ಈ ಮೇಳದ ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತೀನಿ.
ಬೆಳೆದಂತ ಬೆಳೆ ಬೆಂಬಲ ಬೆಲೆ ಕೊಡ್ಬೇಕಾಗುತ್ತೆ. ನೀವು ಇದೇನು ಮಾಡಿಲ್ಲ ಅಂತಂದ್ರೆ ಇವತ್ತು ರೈತ ಅರ್ಥ ಮಾಡ್ಕೊಬೇಕಾಯ್ತಾವು. ನಾವು ರೈತ ಇರ್ಬೋದು, ಕಾರ್ಮಿಕ ಇರ್ಬೋದು, ದುಡ್ದು ನಾವು ರೈತರಿಗೆ ಇವತ್ತು ರೈತರೆಲ್ಲ ದುಡ್ದು ಇವತ್ತು ಅನ್ನ ಹಾಕಿಲ್ಲ ಅಂತಂದ್ರೆ ಯಾರು ಊಟ ಮಾಡೋಕ್ಕಾಗಿಲ್ಲ. ಅಧಿಕಾರ ವರ್ಗ ಇರ್ಬೋದು, ಇಲ್ಲ ಅಂದ್ರೆ ನಾವು ರಾಜಕಾರಣಿ ಇರ್ಬೋದು ಹೇಳ್ತೀನಿ. ಅದಕ್ಕೆ ದಯಮಾಡಿ ಇವತ್ತು ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ಒಕ್ಕಲೆ ಬರ್ಸ್ಬಾರ್ದು. ರೈತರು ಬೆಳೆದಂತ ಬೆಳೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇವತ್ತು ಸಮರ್ಪಕವಾಗಿ ಇವತ್ತು ತಂತ್ರಜ್ಞಾನಗಳನ್ನ ವಿನಿಯೋಗ ಮಾಡಿ ಇವತ್ತು ಏನು ರೈತರು ಬೆಳಿಬೇಕಂದ್ರೆ ಬೆಳೆಗಳಿಗೆ ಇವತ್ತು ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಇವತ್ತು ಔಷಧಿಗಳಲ್ಲಿ ಕಳಬೆರಕೆ ಔಷಧಿ ಕೊಡುವಂಥದ್ದು ಮತ್ತೆ ಕೀಟನಾಶಕಗಳು ಬಹಳಷ್ಟು ಆಗ್ತಾ ಇದೆ. ಅದಕ್ಕೆ ಯಾವ ರೀತಿಯಲ್ಲಿ ಮಾಡ್ಬೇಕಂತದನ್ನ ಕೃಷಿ ಇಲಾಖೆಯಿಂದ ತಜ್ಞರನ್ನ ಕರೆಸಿ ರೈತರಿಗೆ ಅರಿವು ಮೂಡಿಸಿ ಮುಂದಿನ ದಿನಗಳಲ್ಲಿ ಬೆಳೆ ಯಾವ ರೀತಿ ತೆಗಿಬೇಕಾಗುತ್ತೆ. ಇವತ್ತು ನೋಡ್ತಾ ಇದ್ರೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಎಲ್ಲ ಇವತ್ತು ಮೊನ್ನೆ ಮಳೆ ಬಂದಾಗ ಅಂಗಮಾರಿ ಇರ್ಬೋದು, ಮತ್ತೊಂದಿರ್ಬೋದು, ಬೆಳೆ ನಾಶಗಳಾಗ್ಬಿಟ್ಟಿದೆ. ಆ ನಾಶಕ್ಕೆ ಕಾರಣವನ್ನ ಮುಂದಿನ ದಿನಗಳಲ್ಲಿ ಕೃಷಿ ಇಲಾಖೆಯಿಂದ ತೋಟಗಾರಿಕೆಯಿಂದ ನಾನು ಅಲ್ಲಿ ಬರೋಂಥ ವಿಜ್ಞಾನಿಗಳನ್ನ ಕರೆದು ರೈತರು ತೋಟಕ್ಕೆ ಕಳಿಸಿ ರೈತರಿಗೆ ಸಮರ್ಪಕವಾಗಿ ಯಾವ ರೀತಿಯಲ್ಲಿ ಇದನ್ನ ವ್ಯವಸಾಯ ಮಾಡ್ಬೇಕಂತ ಮೂಲವಾಗಿ ಅದನ್ನ ತೋರಿಸಂತ ಕೆಲಸ ಮಾಡಿ ಸರ್ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ಏನು ವಿಶೇಷ ಅಂದ್ರೆ ಇವತ್ತು ರೈತರ ದಿನಾಚರಣೆ ಅಂತೇಳಿ ಇವತ್ತು ಸರ್ಕಾರ ಎಲ್ಲ ಕಡೆನೂ ಇವತ್ತು ಎಲ್ಲ ಕಚೇರಿ ಕೃಷಿ ಕಚೇರಿ ಮುಂಭಾಗದಲ್ಲಿ ಇವತ್ತು ರೈತ ದಿನಾಚರಣೆಯನ್ನು ಹಮ್ಮಿಕೊಂಡಂಥದ್ದು ಹೇಳ್ತೀನಿ. ಇವತ್ತು ಮೊದಲಿಗೆ ನಾನು ಒಂದು ಮಾತನ್ನ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಕೃಷಿಕ ಏನಿವತ್ತು ರೈತ ಉಳುಮೆ ಮಾಡೋಂಥ ರೈತನ ಒಕ್ಕಲೆಬ್ಬಸ್ಬಾಡಿ. ಇವತ್ತು ರೈತ ದೇಶದ ಬೆನ್ನೆಲುಬು ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಹೇಳಂತ ಸರ್ಕಾರಗಳು ಇವತ್ತು ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ಕೊಡಿ. ಇವತ್ತು ಏನಾಗ್ತಾ ಇದ್ರೆ ಅಂತಂದ್ರೆ ಇವತ್ತು ನಾವು ರಾಗಿ ಉಳುಮೆ ಮಾಡ್ತೀರಿ. ಇವತ್ತು ಒಂದು ರಾಗಿ ಒಂದು ಎಕರೆ ಉಳುಮೆ ಮಾಡ್ಬೇಕಂದ್ರೆ 30,000ರಿಂದ 35,000 ಖರ್ಚು ಬರುತ್ತೆ. ಇವತ್ತು ನಮಗೆ ಮುಂಗಾರ ಸಮರ್ಪಕ ಮಳೆ ಆಗಿಲ್ಲ, ಮುಂಗಾರ ಸಮರ್ಪಕ ಮಳೆ ಆಗಿಲ್ಲ ಅಂದ್ರೆ ಹಿಂಗಾರಲ್ಲಿ ಮಳೆ ಆಯಿತು, ಇವತ್ತು ಬೆಳೆ ನಷ್ಟ ಆಯ್ತು ಹೇಳ್ತೀನಿ. ಇವತ್ತು ಬೆಳೆ ಪರಿಹಾರನೂ ಇಲ್ಲ ಹೇಳ್ತೀನಿ. ಇವತ್ತು ಈ ಕಡೆ ತೋಟಗಾರಿಕೆ ಇರ್ಬೋದು, ಇವತ್ತು ಮತ್ತೆ ನಮಗೆ ರಾಗಿ ಇರ್ಬೋದು, ಯಾವುದು ಸಮರ್ಪಕವಾಗಿ ಇವತ್ತು ನಮಗೆ ಒಂದು ರೈತರಿಗೆ ಇದಾಗ್ತಾ ಇಲ್ಲ. ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಏನು ಬರುತ್ತ ಪರಿಹಾರನ್ನ ಆ ಪರಿಹಾರನ ರೈತರು ತಲುಪಂತ ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತು ಯಾಕೆ ನಾವು ಇಷ್ಟೆಲ್ಲ ಹೋರಾಟಗಳನ್ನ ನಾವು ಮೊದಲಿಂದನೂ ಮಾಡ್ಕೊಂಡ್ಬಂದಿದ್ದೀವಿ ರೈತರ ಪರವಾಗಿ. ಇವತ್ತು ಇನ್ನೊಂದು ಮಾತ್ರ ನಾನು ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರಿಗೆ 2000ರಿಂದ ಬೋರ್ಗಳನ್ನ ಕೊರೆದು ಇವತ್ತು ನೀರನ್ನ ಇವತ್ತು ತೋಟಕ್ಕೆ ಡ್ರಿಪ್ ಇರಿಗೇಷನ್ ಮುಖಾಂತರ ಇವತ್ತು ಮಾಡ್ತಾ ಇದ್ದಾರೆ. ಯಾರು ವ್ಯವಸಾಯದ ರೈತರು ಇವತ್ತು ನೀರು ಕಟ್ಟಕ್ಕೆ ಯಾರ ಕೈಲಿ ಆಗ್ತಾ ಇಲ್ಲ ಇವತ್ತು ಹೇಳ್ತೀನಿ. ಆ ಡ್ರಿಪ್ ಇರಿಗೇಷನ್ ಒಂದು ಕೆಲಸ ರೈತರಿಗೆ ಇವತ್ತೊಂದು ಸರ್ಕಾರ ಆದೇಶ ಮಾಡಿಬಿಟ್ಟಿದೆ. ಒಂದು ಸಲ ರೈತ ಏನಾದರೂ ಡಿಪ್ರಿಕೇಶನ್ ತಗೊಂಡ್ಮೇಲೆ ಅವ್ನು ಮತ್ತೆ ನೆಕ್ಸ್ಟ್ ಸಬ್ಸಿಡಿ ಕೊಡೋದಿಲ್ಲ. ದಯಮಾಡಿ ಇದಕ್ಕೆ ಕಾಲಾವಕಾಶ ಮಾಡಬೇಕಾಗಿದೆ. ಒಂದು 5 ವರ್ಷನೋ 6 ವರ್ಷನೋ ಇಲ್ಲ 4 ವರ್ಷನೋ ಕಾಲಾವಕಾಶ ಇಟ್ಟು ಮತ್ತೆ ಅದನ್ನ ನಮಗೆ ಚೇಂಜ್ ಆಗಿ ಕೊಡ್ಬೇಕಾಗುತ್ತೆ. ಇವತ್ತು ಜನರಲ್ಲಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಒಂದ್ಸಲ ಸಬ್ಸಿಡಿ ಒಬ್ಬ ರೈತನ ಕೊಟ್ಟ ಮೇಲೆ ಮತ್ತೆ ಅವ್ನು ನಿರಂತರವಾಗಿ ಡಿಪ್ರಿಕೇಶನ್ ಕೊಡ್ತಾ ಇಲ್ಲ.
ಸರ್ಕಾರ ಮಾಡಿಫೈ ಮಾಡ್ಬೇಕು ನಮ್ಮಲ್ಲಿ
ಅದನ್ನ ಸರ್ಕಾರ ವಾಪಸ್ ತಗೊಬೇಕಾಗುತ್ತೆ. ಸರ್ಕಾರ.
ದಿನಾಚರಣೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಪ್ರತಿ ತಾಲೂಕು ಮಟ್ಟದಲ್ಲಿ ತಾಲೂಕು ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಗಳು, ಕೃಷಿಕ ಸಮಾಜಗಳ ಸಹಭಾಗಿತ್ವದಲ್ಲಿ ಒಂದು ರೈತ ದಿನಾಚರಣೆಯನ್ನ, ಏನು ಈ ದಿನಾಚರಣೆ ಉದ್ದೇಶ ಏನು, ರೈತರ ಬಗ್ಗೆ ಇರುವ ಕಷ್ಟಗಳೇನು, ಸರ್ಕಾರದ ಯೋಜನೆಗಳೇನು, ಇದನ್ನ ಜನಗಳಿಗೆ ಸಮರ್ಪಣೆ ಮಾಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಮಾನ್ಯ ಚೌಧರಿ ಚರಣ್ ಸಿಂಗ್ ಅವರ ಜಯಂತಿ ಕಾರ್ಯಕ್ರಮನ ಇವತ್ತು ರೈತರ ಕಾರ್ಯಕ್ರಮವಾಗಿ ಪರಿವರ್ತನೆ ಮಾಡಿ ಆ ದಿನದಲ್ಲಿ ಸಮರ್ಪಣೆ ಮಾಡಿರ್ತಕ್ಕಂಥ ದಿನಾನ ಇವತ್ತು ರೈತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ರೈತರ ಕಷ್ಟ ಸುಖಗಳಲ್ಲಿ ಒಂದು ಸರ್ಕಾರ ಯಾವ ರೀತಿ ಪಾಲ್ಗೊಳ್ಬೇಕು, ಇಲಾಖೆ ಯಾವ ರೀತಿ ಅದನ್ನು ನಿವಾರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸೋದಾಗ್ಲಿ, ಅವರಿಗೆ ಮನವರಿಕೆ ಮಾಡಿಕೊಡೋದಾಗ್ಲಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಆಗ್ತಾ ಇದೆ. ಕೇವಲ ಯಾಂತ್ರೀಕೃತ ಯಂತ್ರೋಪಕರಣಗಳು, ಮಿಷನರೀಸ್ನಿಂದ ಆಗೋದಿಲ್ಲ. ರೈತರ ಬೆನ್ನೆಲುಬು ಗಟ್ಟಿಯಾಗಿ ನಿಲ್ಲಬೇಕಾದ್ರೆ ಅವರಿಗೆ ನಾವು ಯಾವ ರೀತಿಯಲ್ಲಿ ಸರ್ಕಾರ ಯೋಜನೆಗಳನ್ನ ರೂಪಿಸಬೇಕು, ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸಬೇಕು, ರೈತರ ಗುಣಮಟ್ಟವನ್ನ, ಅವರ ಆರ್ಥಿಕ ಗುಣಮಟ್ಟವನ್ನ ಬೆಳೆಸಿ ಅವರನ್ನ ಸದೃಢರನ್ನಾಗಿ ಮಾಡೋದ್ರ ಮುಖಾಂತರ ದೇಶವನ್ನ ಸದೃಢ ಮಾಡಬೇಕಂತ ಕನಸು ಕಾಣ್ತಿರ್ತಕ್ಕಂಥ ಮಹಾನ್ ಚೇತನ ಚೌಧರಿ ಚರಣ್ ಸಿಂಗ್ ರವರ ಜನ್ಮ ದಿನಾಚರಣೆಯ ಜಯಂತಿಯೂ ಹೌದು ಇವತ್ತು. ಅದೇ ದಿನಾನೇ ಇವತ್ತು ರೈತ ದಿನಾಚರಣೆಯಾಗಿ ಸಮರ್ಪಣೆ ಮಾಡಿರೋದು ಹೌದು, ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಮಾನ್ಯರೇ, ಈ ಒಂದು 6-7 ದಶಕಗಳ ಹಿಂದೆ ಇಲ್ಲಿರೋರು ಸುಮಾರು ಬೆರಳೆಣಿಕೆಯಷ್ಟು ಹಿರಿಯರಿದ್ದಾರೆ, ಅವರಿಗೆ ಸುಮಾರಾಗಿ ಗೊತ್ತಿರ್ಬೋದು. ತಾವು ಬೆಳೆದಂತ ಬೆಳೆ ಕೇವಲ ತಮ್ಮ ಕುಟುಂಬ ಪೋಷಣೆಗಾಗಿ ಸರಿಹೋಗ್ತಾ ಇತ್ತು. ಏನನ್ನ ಸತತವಾಗಿ ಬರಗಾಲ ಒಂದೆರಡು ವರ್ಷ ಬಂದ್ರೆ ಆಹಾರದ ಕೊರತೆಯನ್ನು ಉಂಟಾಗ್ತಾ ಇತ್ತು. ಇವತ್ತು ಬೆಳೆಯತಕ್ಕಂಥ ಸ್ಥಳ ಅಷ್ಟೇ ಇದ್ರೂ ಸಮೇತ ತಿನ್ನತಕ್ಕಂಥ ಕೈಗಳು 4 ಪಟ್ಟು ಹೆಚ್ಚಾಗಿದೆ. ನಮ್ಮ ಸ್ವತಂತ್ರ ದಿನಗಳಲ್ಲಿ 40 ಕೋಟಿಯಷ್ಟಿದ್ದ ಜನಸಂಖ್ಯೆ ಇವತ್ತು 140 ಕೋಟಿಗೆ ಏರಿದೆ. ಆದರೂ ಆಹಾರದ ಕೊರತೆ ಬಂದಿಲ್ಲ. ಕಾರಣ ವೈಜ್ಞಾನಿಕ ಕೃಷಿ ಪದ್ಧತಿ. ಆಗಿಂದಾಗ್ಗೆ ಸರ್ಕಾರ ರೈತರು ಆವಿಷ್ಕರಿಸಿರ್ತಕ್ಕಂಥ ಎಲ್ಲ ಒಂದು ಅಭಿವೃದ್ಧಿಪರ ಯೋಜನೆಗಳು, ಅಭಿವೃದ್ಧಿಪರ ತಳಿಗಳ ಮುಖಾಂತರ ಏನು 5 ಕ್ವಿಂಟಾಲ್ ಬೆಳೀತಾ ಇದ್ದ ನಾವು ಕ್ಷೇತ್ರದಲ್ಲಿ ಇವತ್ತು 25-30 ಕ್ವಿಂಟಾಲ್ ರಾಗಿ ಬೆಳೆಯುವಂತ ಸಂದರ್ಭ ಬಂದು ಈ ಆಹಾರದ ಕೊರತೆಯನ್ನ ನೀಗಿಸುವ ನಿಟ್ಟಿನಲ್ಲಿ ತಾವು ಕಾರ್ಯೋನ್ಮುಖರಾಗಿದ್ದೀರಿ. ಅನ್ನದಾತರು ತಾವು ಸದಾಕಾಲ ಹಸನ್ಮುಖಿಗಳಾಗಿರ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತೀನಿ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಬೆಳೆ ಬೆಳೆಯೋದಕ್ಕಿಂತ ಮುಖ್ಯವಾಗಿ ನಾವು ಒಂದು ಸ್ಟ್ಯಾಂಡ್ ಮೇಲೆ ಆದ್ರೆ ಇದು ಏನ್ ಕೊಡ್ತೀವಿ, ವಿಶೇಷವಾದ ಲವಣಾಂಶಗಳು ಮಿಶ್ರಣಗಳು ಕೊಟ್ಟು ಅದರಲ್ಲೇ ಬೆಳೆ ಬೆಳೆದು ಒಂದು ಬೆಳೆ ಬೆಳೀತಾ ಇದ್ದೀವಿ. ಈಗಾಗಲೇ ನಾವು ನೆಲನ ಅತಿಸಾರ ಮಾಡಿ ಕೆಡಿಸ್ಕೊಳ್ಳೋ ಪರಿಸ್ಥಿತಿಗೆ ನಾವು ಕಾರಣರಾಗ್ತಾ ಇದ್ದೀವಿ. ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಆರೋಗ್ಯವಂತ ನೆಲನ ನಾವು ಸಮರ್ಪಣೆ ಮಾಡಬೇಕಂದ್ರೆ ಕೃಷಿ ಪದ್ಧತಿಯಲ್ಲಿ ತಮ್ಮನ್ನು ತಾವು ಆಲೋಚನೆ ಮಗ್ನರನ್ನಾಗಿ ಮಾಡಿಕೊಂಡು ಹೆಚ್ಚಿನ ಕೆಮಿಕಲ್ಸ್ ರಾಸಾಯನಿಕಗಳ ಬಳಕೆಯನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಿ ಬಯೋ ಸಿಸ್ಟಮ್ ಅಲ್ಲಿ ಬೆಳೆಯೋದ್ರ ಮುಖಾಂತರ ಈ ಒಂದು ನೆಲದ ಆರೋಗ್ಯನ ಸಂರಕ್ಷಣೆ ಮಾಡಿ ಒಳ್ಳೆಯ ಸಮೃದ್ಧವಾದ ನೆಲನ ಮುಂದಿನ ಪೀಳಿಗೆಗೆ ನೀಡೋದ್ರ ಮುಖಾಂತರ ನಮ್ಮ ಪೀಳಿಗೆಗೆ ಒಳ್ಳೆ ನೆಲ ಕೊಡೋದೆಲ್ಲ ಈ ದೇಶಕ್ಕೆ ಒಳ್ಳೆ ಆರೋಗ್ಯನ ಕೊಟ್ಟಂಗೆ ಆಗತ್ತೆ. ನಾವು ಆರೋಗ್ಯದಾತರು ಆಗ್ತೇವೆ. ಅನ್ನದಾತರ ಜೊತೆಗೆ ಭವಿಷ್ಯದ ಆರೋಗ್ಯದಾತರು ಆಗಿ ರೈತರು ಬೆಳವಣಿಗೆ ಆಗ್ಬೇಕು. ಆ ನಿಟ್ಟಿನಲ್ಲಿ ತಾವು ಯೋಚಿತರಾಗಬೇಕು. ಅದೇ ರೀತಿ ಏನು ಸಿರಿಧಾನ್ಯಗಳ ಬೆಳೆ ಏನಿದೆ, ಇವತ್ತು ಸಿರಿಧಾನ್ಯಗಳು ಅವಶ್ಯಕತೆ ಎಷ್ಟಿದೆ ಅನ್ನೋದು ಮನಗಂಡಿದ್ದೀವಿ. ನಾವು ಯಾವುದನ್ನು ತ್ಯಜಿಸಿ ನಾವು ಬೇರೆ ಕಡೆ ಹೊರಟಿದ್ದೀವೋ ಅದನ್ನೆಲ್ಲ ಬಿಟ್ಟು ಮತ್ತೆ ಹಳೆ ಪದ್ಧತಿ ಕಡೆ ಸಿರಿಧಾನ್ಯಗಳ ಕಡೆ ಗಮನ ಹರಿಸೋ ರೀತಿಯಲ್ಲಿ ಪರಿಸ್ಥಿತಿ ನಮ್ಮನ್ನ ತಳ್ಕೊಂಡು ಬರ್ತಾ ಇದೆ. ಪರಿಸ್ಥಿತಿ ತಳ್ಕೊಂಡು ಬರೋದಕ್ಕೆ ನಮ್ಮ ಆಲೋಚನೆ ಕೂಡ ಅದೇ ರೀತಿ ದಾಟಿಯಲ್ಲಿದ್ದು ನಮ್ಮ ಆರೋಗ್ಯ ಚೆನ್ನಾಗಿರುವ ನಿಟ್ಟಿನಲ್ಲಿ ನಾವು ಸರಿತೂಗಿಸ್ಕೊಂಡು ನೆಲ ಬೆಳೆಗಳನ್ನ ಸಮಾನವಾಗಿ ಬೆಳ್ಕೊಂಡು ಕಡಿಮೆ ನೀರಿನ ಖರ್ಚು ಮಾಡೋದ್ರ ಮುಖಾಂತರ ನೆಲದಲ್ಲಿ ತೇವಾಂಶನ ಹಂಗೆ ಉಳಿಸ್ಕೊಂಡು ಡ್ರಿಪ್ ಸಿಸ್ಟಮ್ ಮೊದಲು ಡ್ರಿಪ್ ಸಿಸ್ಟಮ್ ಬಂದಾಗ ನಾವು ಇದಕ್ಕೆ ನಾವು ಅಳವಡಿಕೆ ಆಗ್ತೀವ ಅನ್ನೋ ಯೋಚನೆ ಇತ್ತು. ಇವತ್ತು ಡ್ರಿಪ್ ಇಲ್ಲ ಅಂದ್ರೆ ನಾವು ವ್ಯವಸಾಯಗಾರರೇ ಅಲ್ಲ. ಎಲ್ಲ ಕಾರ್ಯಕ್ಕೂ ಸರ್ಕಾರದ ಒಂದು ಪ್ರೋತ್ಸಾಹದಾಯಕವಾದ ವ್ಯವಸ್ಥೆ ಇದೆ. ನಮ್ಮ ಅದೃಷ್ಟಕ್ಕೆ ಆಶಾದಾಯಕವಾದ ಯೋಚನೆಗಳ ಮಗ್ನವಾದ ಸರ್ಕಾರಗಳು ನಮಗೆ ಪ್ರೋತ್ಸಾಹದಾಯಕವಾದ ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ. ಸ್ಪೋರ್ಟಿವ್ ಆದ ಅಧಿಕಾರಿಗಳು ನಮ್ಮ ಅದೃಷ್ಟಕ್ಕೆ ನಮ್ಮಲ್ಲಿದ್ದಾರೆ. ಅವರ ಮುಖಾಂತರ ಅವರ ಸರ್ವಸ್ವವನ್ನು ತಮ್ಮ ಇದು ಒಂದು ವೃತ್ತಿ ಅಂತ ಭಾವಿಸ್ಕೊಳ್ದೆ ನಮ್ಮ ಕರ್ತವ್ಯ ಅಂತ ಭಾವಿಸಿ ರೈತರ ಏಳಿಗೆಗಾಗಿ ಶ್ರಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಮುಂದಿನ ದಿನಗಳಲ್ಲಿ ರೈತರು ಇನ್ನೂ ಹೆಚ್ಚಿನ ಆದಾಯ ಗಳಿಸಿ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡು ಈ ದೇಶನ ಸದೃಢ ದೇಶವನ್ನಾಗಿ ಮಾಡೋ ನಿಟ್ಟಿನಲ್ಲಿ ತಾವು ಕಾರ್ಯೋನ್ಮುಖರಾಗಬೇಕಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಡವಾಗಿ ಬಂದರು ನನಗೆ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ದಿನಾಚರಣೆಯನ್ನು ಬರೀ ಇವತ್ತು ಅವರ ಸ್ಮರಣಾರ್ಥವಾಗಿ ನಾವು ಆಚರಣೆ ಮಾಡಿ ಅಂತ ಹೇಳ್ಬಿಟ್ಟು ಹೋಗದೆ, ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ತೊಂದರೆಗಳು, ಅಲ್ಲಿ ಇರ್ತಕ್ಕಂಥ ಯೋಜನೆಗಳು, ಇಲಾಖೆಯಿಂದ ಆಗ್ತಕ್ಕಂಥ ಅನುಕೂಲಗಳು ಎಲ್ಲದರ ಬಗ್ಗೆ ಬೆಳಕು ಚೆಲ್ಲಿ ಒಂದು ಈ ರೈತ ದಿನಾಚರಣೆಯನ್ನು ಭಾರಿ ಅರ್ಥಪೂರ್ಣವನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ತಮಗೂ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ರೈತ ಬಾಂಧವರಿಗೆ ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ದಯವಿಟ್ಟು ಉಪಹಾರವನ್ನು ಸೇವಿಸಿ ಹೋಗ್ಬೇಕಾಗಿ ವಿನಂತಿ.
ಅಂತಾರಾಷ್ಟ್ರೀಯ ರೈತ ಕರ್ನಾಟಕ ಚೌಧರಿ ಚರಣ್ ಸಿಂಗ್ ಅವರ ಸ್ಮರಣಾರ್ಥ ರೈತ ದಿನಾಚರಣೆಯನ್ನ ಇಲಾಖೆ ವತಿಯಿಂದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮುಸ್ಲಿಂ ಸಮಾಜ ಜಂಟಿ ನೇತೃತ್ವದಲ್ಲಿ ಏರ್ಪಡಿಸಿದ್ದೀವಿ. ಮೂಲ ಉದ್ದೇಶ ರೈತರ ಮತ್ತು ಇಲಾಖೆಗಳ ಒಡನಾಟ. ರೈತರಿಗೆ ಯಾವ ರೀತಿ ನಾವು ತಾಂತ್ರಿಕತೆ ಏನು ಸಮಸ್ಯೆ ಇದೆ ಅದನ್ನ ಅರ್ಥ ಮಾಡಿಕೊಂಡು ಅವರನ್ನ ಮೂಲಭೂತವಾಗಿ ಸೌಕರ್ಯ ಒದಗಿಸೋದ್ರಿಂದ ಹಿಡಿದು ಅವರ ಸಮಸ್ಯೆಗೆ ಪರಿಹಾರ ಒದಗಿಸೋ ಜೊತೆಗೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ನೀವು ಶ್ರಮಿಸಬೇಕು. ಮೂಲ ರೈತನ ಉದ್ಧಾರ ಆದ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗಿ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ರೂಪಿಸೋದ್ರಿಂದ ಹಿಡಿದು ರೈತರ ಸಮಸ್ಯೆ ಅದು ಸ್ಪಂದಿಸೋ ರೀತಿ ಆದ್ರೆ ಏನಿದೆ ಫೀಡ್ಬ್ಯಾಕ್ ತಗೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮನ ಇದು ಮಾಡ್ತಾ ಇದ್ದೀವಿ. ರೈತರು ಹೆಚ್ಚು ಹೆಚ್ಚು ತಾಂತ್ರಿಕತೆ ಅಳವಡಿಸಿಕೊಂಡು ಲಾಭದಾಯಕವಾಗಿ ಮಾಡ್ಕೊಂಡಾಗ ಮಾತ್ರ ಕೃಷಿ ಕ್ಷೇತ್ರ ಅಭಿವೃದ್ಧಿ ಸುಶಿಕ್ಷಿತವಾಗಿ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಕೃಷಿ ಸಾವಯವನ ಜೊತೆಗೆ ಪ್ಲಸ್ ಇದನ್ನ ಇನ್ಆರ್ಗ್ಯಾನಿಕ್ ಒಂದೇ ಅಥವಾ ಅಸಮತೋಲನ ಆದಾಗ ಇಳುವರಿನೂ ಕಡಿಮೆ ಆಗುತ್ತೆ, ರೈತರು ಆರ್ಥಿಕ ನಷ್ಟ ಆಗುತ್ತೆ. ಅದನ್ನು ತಪ್ಪಿಸೋ ದೃಷ್ಟಿಯಿಂದ ಸಹಭಾಗಿತ್ವದಲ್ಲಿ ರೈತ ಮತ್ತು ಇಲಾಖೆ ಎರಡು ಜಂಟಿಯಾಗಿ ನಡೆದ್ರೆ ಮಾತ್ರ ಆರ್ಥಿಕವಾಗಿ ಸಾಧ್ಯವಾಗುತ್ತೆ ಅಂತ ಈ ಸಂದರ್ಭ ಹೇಳ್ತಾ ಎಲ್ಲರಿಗೂ ರೈತ ದಿನಾಚರಣೆ ಶುಭಾಶಯಗಳು ಮತ್ತೊಮ್ಮೆ ಕೋರ್ತಾ ಮಾಡ್ತೀನಿ.
ಅಣ್ಣ, ಇನ್ನ ಈ ಕಡೆ ಕಟ್ಟೋಣ, ಇನ್ನ ಈ ಕಡೆ ಕಟ್ಟೋಣ, ಇನ್ನ ಈ ಕಡೆ ಕಟ್ಟೋಣ, ಇನ್ನ ಈ ಕಡೆ ಕಟ್ಟೋಣ.